ಹಾಯ್ ಫ್ರೆಂಡ್ಸ್, ಇನ್ನು ಇವತ್ತು ಬಂದು ನಾನು ಅಂದ್ರೆ ಒಂದು ರೆಸಿಪಿ ಮಾಡ್ಲತ್ತೀನಿ, ಸ್ವೀಟ್ ಮಾಡ್ಲತ್ತೀನಿ. ಅಂದ್ರೆ ಫಸ್ಟ್ ಟೈಮ್ ಮಾಡ್ಲತ್ತೀನಿ. ಏನು ಮಾಡ್ಲತ್ತೀನಿ ಅಂತ ಮುಂದೆ ವೀಡಿಯೋದಾಗ ಗೊತ್ತಾಯ್ತದ. ಇನ್ನು ಯಾರ್ಯಾರು ನನ್ನ ವೀಡಿಯೋ ಅಲ್ಲಿ ನನ್ನ ಚಾನಲಲ್ಲಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇನ್ನು ಡೈಲಿ ವೀಡಿಯೋ ಬರ್ತಾವೆ ನೋಡಿ. ನನಗೆ ಒಂದು ವೀಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಓಕೆನಾ? ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ವೀಡಿಯೋನ ಶೇರ್ ಮಾಡಿ, ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಳ್ಳಿ. ಇನ್ನು ಇವತ್ತು ಏನು ಸ್ವೀಟ್ ಮಾಡತ್ತೀನಿ ಅಂದ್ರೆ, ಫಸ್ಟ್ ಅದಕ್ಕೆ ನಾನು 1.5 ಕಪ್ಪಷ್ಟು ಸಕ್ಕರೆ ಮತ್ತು ಒಂದು 3 ಇಲಾಚಿ ಮಿಕ್ಸಿಗೆ ಹಾಕ್ಕೊಂಡೀನಿ. ಅಂದ್ರೆ ಬರೀಕ್ ಮಿಕ್ಸಿ ಮಾಡ್ಕೊಂಡೀನಿ. ಅದು ಮಾಡ್ಕೊಂಡಿದ್ಮೇಲೆ ಈ ಕಡೆ ಅಂದ್ರೆ ತುಪ್ಪಲಿಂತ ಭೀ ಮಾಡ್ಬೋದು, ಇಲ್ಲ ಡಾಲ್ಡಾಲಿಂತ ಭೀ ಮಾಡ್ಬೋದು. ನಾನು ಆ್ಯಕ್ಚುಲಿ ಡಾಲ್ಡಾ ತಂದು ಇನ್ನೊಂದು 4-5 ತಿಂಗಳಾಯಿತು ಸ್ವೀಟ್ ಮಾಡಮಿ ಅಂತಂದು, ಬಟ್ ಮಾಡ್ಲಿಕ್ಕಾಗಿಲ್ಲ. ಇವತ್ತು ನೋಡಮಿ ಕಂಪಲ್ಸರಿ ಮಾಡ್ರಾಯ್ತು ಅಂತಂದು ಮಾಡ್ಲತ್ತೀನಿ. ಏನಪ್ಪ ಅಂದ್ರೆ ಅದು ಬೇಸನ್ ಉಂಡೆ ಮಾಡ್ಲತ್ತೀನಿ. ಅದ್ರ ಸಲುವಾಗಿ ಫಸ್ಟು ನಾನು ಆ್ಯಕ್ಚುಲಿ ಒಂದು ಪ್ಯಾಕೆಟ್ ಡಾಲ್ಡಾ ತಂದಿದ್ದೆ. ಅದು ಒಂದು ಟಿಫಿನ್ ಡಬ್ಬೆ ಹಾಕಿ ಫ್ರಿಜ್ನಾಗ ಇಟ್ಬಿಟ್ಟೀನಿ. ಸ್ವಲ್ಪ ಹೆಚ್ಚಿಗಾಗಿತ್ತು, ಅದು ಹೆಚ್ಚಿಗಾಗಿದ್ದು ಇದು ಗ್ಲಾಸ್ ಜಾರ್ ಇರ್ತದಲ್ವ, ಅದ್ರೊಳಗೆ ಹಾಕಿ ಫ್ರಿಜ್ನಾಗ ಇಟ್ಟಿದ್ದೆ. ಅದು ಗಟ್ಟಿಯಾಗಿತ್ತು. ಹಾಗಾಗಿ ಅದು ಎಷ್ಟು ಬರ್ತದೆ ಅಷ್ಟು ತೆಕ್ಕೊಂಡು ಇನ್ನು ಉಳಿದಿದ್ದು ಸ್ವಲ್ಪ ನೀರು ಗರಂ ಇಟ್ಟು ಅದ್ರೊಳಗೆ ಮೆಲ್ಟ್ ಮಾಡಿ ಹಾಕ್ಕೊಂಡೀನಿ. ಒಂದು ಅಂದಾಜು ಅಂದ್ರೆ ಒಂದು 4 ಇಲ್ಲ 5 ಚಮಚ ಇದ್ದಿರ, ಅಂದ್ರೆ 4 ಚಮಚ ಇದ್ದಿರ್ಬೋದು ಡಾಲ್ಡಾ. ಇನ್ನು ಅದಕ್ಕೆ ನಾನು 1.5 ಕಪ್ಪಷ್ಟು ಬೇಸನ್ ಅಂದ್ರೆ ಕಡ್ಡಿ ಹಿಟ್ಟು ಹಾಕೊಳತ್ತೀನಿ. ಕಡ್ಡಿ ಹಿಟ್ಟು ಹಾಕ್ಕೊಂಡು ಚಂದ ಅಂದ್ರೆ ಹುರಿಬೇಕು. ಇದೇ ಥರ ಭೀ ಮಾಡ್ಬೋದು, ಇಲ್ಲ ಅಂದ್ರೆ ಫಸ್ಟು ಹಿಟ್ಟು ಕಡ್ಡಿ ಹಿಟ್ಟು ಇರ್ತದಲ್ವ, ಅದು ಹುರ್ಕೋತಾ ಹುರಿಬೇಕು ಚಂದ ಒಂದು 5-10 ನಿಮಿಷ ಮೀಡಿಯಮ್ ಫ್ಲೇಮ್ ಮೇಲೆ ಹುರ್ಕೊಂಡು ಆಮೇಲೆ ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಡಾಲ್ಡಾ ಹಾಕ್ಕೋಬೋದು, ಇಲ್ಲ ತುಪ್ಪ ಹಾಕ್ಕೋಬೋದು. ಬಟ್ ನಾನು ಏನಿಲ್ಲ, ಫಸ್ಟ್ ಡಾಲ್ಡಾ ಹಾಕ್ಕೊಂಡು ಸ್ವಲ್ಪ ಅದೆಲ್ಲ ಮೆಲ್ಟ್ ಆಗಿದ್ಮೇಲೆ ಅದ್ರೊಳಗೆ 1.5 ಕಪ್ಪಷ್ಟು ಕಡ್ಡಿ ಹಿಟ್ಟು ಹಾಕ್ಕೊಂಡು ಅದು ಚಂದ ಹುರ್ಕೊಲತ್ತೀನಿ. ಅಂದ್ರೆ ಫುಲ್ಲು ಒಟ್ಟು ಉಂಡೆ ಇಲ್ದಪ್ಲೆ ಹುರ್ಕೋಬೇಕು ಮೇನು. ಇದಕ್ಕೇನು ಅಷ್ಟೊಂದು ಕಷ್ಟ ಹತ್ತಲ್ಲ, ಯಾಕಂದ್ರೆ ನಾನು ಈಗ ಮಾಡಿನಲ್ಲ ಫಸ್ಟ್ ಟೈಮ್ ನನ್ನ ಲೈಫ್ನಾಗ ಅಂದ್ರೆ ಬೇಸನ್ ಲಡ್ಡು ಮಾಡಿದ್ದು. ಆ್ಯಕ್ಚುಲಿ ತಿಂದಿದ್ದಿಲ್ಲ ಭೀ ನಾನು ಅದು. ಇಲ್ಲಿ ಅಂದ್ರೆ ನಮ್ಮ ಮನೆಯವರು ಇಲ್ಲೊಂದು ಸರ್ತಿ ತಂದಿರು, ಒಂದು 60 ರುಪೀಸ್ಗೇನೋ ಒಂದು 6 ಬೇಸನ್ ಲಡ್ಡು ಬಂದಿವು. ಅದು ನಾನು ಕೊಡಲ್ಲಪ್ಲೇನೆ ಅಷ್ಟು ಅವರೇ ತಿಂದಿರು, ಲಾಸ್ಟ್ ಒಂದು ಸ್ವಲ್ಪ ಅಷ್ಟೇ ನನಗೂ ಕೊಟ್ಟಿರು. ಅದ್ರ ಸಲುವಾಗಿ ಸ್ವಲ್ಪ ಇಷ್ಟ ಆಯಿತು ಮಾಡ್ಬೇಕಂತಂದು ನಾನು ಅವಾಗೇ ತುಪ್ಪಾರ ಡಾಲ್ಡಾರ ತಂದಿಟ್ಕೊಂಡಿದ್ದೆ. ಬಟ್ ತುಪ್ಪಲಿಂತ ಹೆಚ್ಚಿಗೆ ಕೆಮ್ಮದು ಆಯ್ತದ ಬೇಡ ಅಂತಂದು ಸ್ವಲ್ಪ ಡಾಲ್ಡಾಲಿಂದ ಮಾಡ್ರಾಯ್ತು ಅಂತಂದು ಮಾಡ್ಬೇಕಂತ ತಂದೀನಿ. ಬಟ್ ಮಾಡ್ಲಿಕ್ಕೆ ಆಗಿದ್ದಿಲ್ಲ, ಇವತ್ತು ಮಾಡ್ಲತ್ತೀನಿ. ಇನ್ನು ತುಂಬ ಸುಲಭವಾಗಿರ್ತದೆ, ಬಟ್ ನಾನು ಕಷ್ಟ ಇರ್ತದೇನೋ ಅಂದ್ಕೊಂಡೆ ಇಷ್ಟು ದಿನ ಪೆಂಡಿಂಗ್ದಾಗ ಇಟ್ಟಿದ್ದೆ. ಅದ್ರ ಸಲುವಾಗಿ ಫಸ್ಟ್ ನೋಡಮಿ, ಟ್ರೈ ಮಾಡಮಿ, ಸ್ವಲ್ಪ ಅದ್ರಲಿಂದ ಮಾಡಮಂತ 1.5 ಕಪ್ಪಷ್ಟು ತೊಗೊಂಡು ಹಿಟ್ಟು ಹುರ್ಕೊಲತ್ತೀನಿ. ಅಂದ್ರೆ ತುಪ್ಪ ಅದು ಡಾಲ್ಡಾದಾಗ ಚಂದ ಫ್ರೈ ಮಾಡ್ಕೊಲತ್ತೀನಿ. ಅನ್ನ ಏನಿಲ್ಲ, ನಾವು ಒಟ್ಟು ಇದು ಮಿಕ್ಸ್ ಮಾಡ್ಕೋತಾನೆ ಇರಬೇಕು ಉಂಡೆ ಇಲ್ದಪ್ಲೆ. ಇನ್ನು ಈಗ ನನ್ನ ಕೈ ಹಚ್ಚಿ ನೋಡಿರಿ ಅಂದ್ರೆ ನೋಡಮ್ಮಿ ಯಾವ ಥರ ಆಗ್ಯದ ಅಂತಂದು ನೋಡ್ಲಕ್ಕಂತ ಕೈಲಿಂದ ಮುಟ್ಬೇಕಂತ ಮುಟ್ಟರು ನನ್ನ ಕೈಯೇ ಸುಟ್ಟೋಗಿತ್ತು. ಅಂದ್ರೆ ಸುಟ್ಟಿತ್ತು, ಗರಂ ಜಾಸ್ತಿ ಇರ್ತದೆ. ಯಾಕಂದ್ರೆ ಅದ್ರೊಳಗೆ ತುಪ್ಪ ಅಲ್ಲಿ ಡಾಲ್ಡ ಎಲ್ಲ ಇರ್ತದಲ್ವ, ಹಾಗಾಗಿ ಫುಲ್ಲು ಗರಂ ಇರ್ತದೆ. ಸ್ವಲ್ಪ ನೋಡ್ಕೊಂಡು ಮಾಡಿರಿ, ಯಾಕಂದ್ರೆ ನಾನು ಮಾಡ್ತೀನಿ ಕಂಪಲ್ಸರಿ, ಏನಂತಾರೆ ಕೈ ಹಾಕೋತಾ ಇರ್ತೀನಿ, ಜರ ಕೈಗಳೆಲ್ಲ ಸುಟ್ಕೋತಾ ಇರ್ತೀನಿ. ಹಾಗಾಗಿ ಇನ್ನು ಚಂದ ಹುರ್ಕೋತಾ ಹುರ್ಕೋತಾನೆ ಈ ಥರ ಅಂದ್ರೆ ತುಪ್ಪ ಮತ್ತು ಡಾಲ್ಡ ಮತ್ತು ಹಿಟ್ಟು ಹುರಿತೀವಲ್ವ, ಅದರೊಳಗಿಂದು ಚಂದ ನಾವು ಹುರ್ಕೊಂಬದ ಟೈಮಿಗೆ ಅಂದ್ರೆ ನಾವು ಎಷ್ಟು ಚಂದ ಹುರಿತೇವೆ ಅಷ್ಟು ಚಂದ ಅಲ್ಲಿ ಅದರೊಳಗಿಂದು ಡಾಲ್ಡ ಆಗಲಿ ತುಪ್ಪ ಆಗಲಿ ಹಿಂಗೆ ಅಳುಸಾಕೋತ ಬರ್ತದೆ ಲೂಸು ಹಿಟ್ಟು. ನಾನು ಹಿಟ್ಟು ಹಾಕಿದಾಗ ಎಷ್ಟು ಪುಡಿ ಪುಡಿ ಇತ್ತಲ್ವ, ಈಗ ನಾವು ಹಾಗೆ ಮಿಕ್ಸ್ ಮಾಡ್ಕೋತಾ ಹೋದೇವಿ ಅಂದ್ರೆ ಅದು ಫುಲ್ಲು ಅಂದ್ರೆ ಮೆತ್ತಗಾಗಿ ಅಂದ್ರೆ ಡಾಲ್ಡ ಒಳಗಿಂದು ಎಣ್ಣೆಗತ್ಲೆ ಬಿಡ್ತದೆ ಅದು. ಅದೇ ಥರ ಈ ಥರ ಆಯ್ತದ. ನೋಡ್ಬೋದು ನೀವು ಯಾವ ಥರ ಮೆತ್ತಗಾಗ್ಯದ ಅಂತಂದು. ಮತ್ತು ನಾನು ಇದಕ್ಕೆ ಏನು ನೀರಾಗಲಿ ಏನಾಗಲಿ ಏನೂ ಹಾಕಿಲ್ಲ, ನೀರು ಭೀ ಹಾಕಲ್ಲ, ಏನೂ ಹಾಕಲ್ಲ. ಇನ್ನು ಸುಮ್ಮನೆ ನಾನು ಹೇಳತ್ತೀನಿ ಅಷ್ಟೇ. ಮತ್ತು ಮ್ಯಾಗಿನ ಏನು ಭೀ ಹಾಕಿಲ್ಲ ನಾನು. ಅಂದ್ರೆ ನಾನು ಏನು ಡಾಲ್ಡ ಹಾಕಿನಲ್ವ ಅದ್ರದಾಗೆ ಹುರಿಲತ್ತೀನಿ. ಮೇನ್ ಮಿಕ್ಸ್ ಮಾಡ್ಕೋತಾನೆ ಇರ್ಬೇಕು ನಾವು ಕಂಟಿನ್ಯೂ. ಸ್ವಲ್ಪ ಕೈ ಬ್ಯಾನಿ ಆಯ್ತವ, ಅದ್ರ ಸಲುವಾಗಿ ನಾನು ಇನ್ನೂ ಏನೇನು ಮಾಡ್ಬೇಕಂತ ಮಾಡಿರಲಿಲ್ಲ. ಸ್ವಲ್ಪ ಕೈ ಬ್ಯಾನಿ ಆಯ್ತವ, ನೋಡ್ಕೊಂಡು ಮಾಡ್ಬೋದು. ಕಂಟಿನ್ಯೂ ಅದ್ರೊಳಗೆ ಕೈ ಬಿಡಲ್ದೇ ಕಲಸ್ಕೊತಾನೆ ಇರಬೇಕು. ಇಲ್ಲಾಂದ್ರೆ ಹೊತ್ತೋಯ್ತದ ಹಿಟ್ಟು. ಹೊತ್ತೋಯ್ತು ಅಂದ್ರೆ ಸ್ಮೆಲ್ ಬರ್ತದಲ್ವ, ಹಾಗಾಗಿ ತಿಂಬಪರಿ ಲಡ್ಡು ತಿಂಬಪರಿ. ಅದ್ರ ಸಲುವಾಗಿ ಕಂಟಿನ್ಯೂ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇನ್ನು ನಾನು ಆ್ಯಕ್ಚುಲಿ 1.5 ಕಪ್ಪಷ್ಟು ಹಾಕಿನಲ್ವ, ಹಾಕಿದ್ಮೇಲೆ ಜಾಸ್ತಿನೇ ಅನ್ನಿಸ್ತು. ಬಟ್ ಈ ಥರ ಮೆಲ್ಟು ಫುಲ್ಲು ಎಣ್ಣೆ ಅದ್ರೊಳಗಿಂದ ಡಾಲ್ಡ ಬಿಟ್ಕೊಳತ್ತಿದಾಗ ನಾನು ಕಮ್ಮಿ ಹಾಕ್ತೇನೋ ಅನ್ನಿಸ್ತು. ಹಾಗಾಗಿ ನಾನು ದಿನ ಮಾಡಬೇಕಿತ್ತು ಏನೋ ಅನಿಸ್ಲತ್ತಿತ್ತು. ಬಟ್ ಪರವಾಗಿಲ್ಲ, ಒಂದು ಸ್ವಲ್ಪ ಮಾಡಿದ್ಮೇಲೆ ನೋಡಿ ಮತ್ತೆ ಮಾಡವತ್ತ ಅಂತಂದು ಅಂದ್ಕೊಂಡೆ. ಇನ್ನು ಚಂದ ಮೆಲ್ಟ್ ಆಗಿದ್ಮೇಲೆ ಅದಕ್ಕೆ ಒಂದು 5-10 ನಿಮಿಷ ಬಿಟ್ಟೀನಿ ತಣ್ಣಗಾಲಕ. ತಣ್ಣಗಾಗಿದ್ಮೇಲೆ ಇನ್ನು ಈ ಥರ ಗೋಲ್ಡನ್ ಕಲರ್ ಆಗೋ ತನಕ ಹುರ್ಕೋಬೇಕು. ಹುರ್ಕೊಂಡಿದ್ಮೇಲೆ ನಾನು ಒಂದು 5-10 ನಿಮಿಷ ಬಿಟ್ಟೀನಿ ತಣ್ಣಗಾಲಕ. ಅದ್ರಾಗ ಸಕ್ಕರೆ ಅದು ಮಿಕ್ಸ್ ಮಾಡಬೇಕಲ್ವ, ಗರಂ ಗರಮ್ದಾಗ ಮಿಕ್ಸ್ ಮಾಡೋರ ಸಕ್ಕರೆ ಮೆಲ್ಟಾಗಿ ಮತ್ತು ಇನ್ನಷ್ಟು ಲೂಸ್ ಆಯ್ತದ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಅಂದ್ರೆ ನಾವು ಕೈ ಹಾಕಿ ಮುಟ್ಟಿದ್ರೆ ಮುಟ್ಟಪ್ಲೇ ಇರಬೇಕು ನಮ್ಮ ಕೈ ಅದ್ರೊಳಗೆ. ಅಲ್ಲಿ ತನಕ ಸ್ವಲ್ಪ ಗರಂ ಇದ್ದರೆ ಸಾಕು. ಆವಾಗ ನಾವು ಸಕ್ಕರೆ ಹಾಕ್ಕೋಬೇಕು. ನಾವು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದೇವಲ್ವ, ಅದು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆಗೋಯ್ತು. ಇನ್ನು ನಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಹಾಕ್ಕೋಬೇಕು. ಇನ್ನು ಕಡ್ಡಿ ಹಿಟ್ಟಲ್ವ, ಸ್ವಲ್ಪ ಸಕ್ಕರೆ ಜಾಸ್ತಿನೇ ಬೇಕಾಯ್ತದ. ಇಲ್ಲದ್ರೆ ಸ್ವಲ್ಪ ಕಮ್ಮಿ ಆಯಿತು ಅಂದ್ರೆ ಹಿಟ್ಟಿಂದು ಸ್ಮೆಲ್ ಆಗಲಿ ಅದ್ರದ್ದು ಇದು ಅದ್ರದ್ದು ವಾಸನೆ ಅದು ಬರ್ತದೆ. ಅದ್ರ ಸಲುವಾಗಿ ನಾವು ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಇನ್ನು ನಮ್ಮ ಮನ್ಯಾಗ ಕಂಪಲ್ಸರಿ ಸಕ್ಕರೆ ಹೆಚ್ಚಿಗೆ ತಿಂತಾರೆ ನಮ್ಮ ಮನೆಯವರು. ನಾನು ಮಾಡೋದೇ ಸ್ವೀಟು ನಮ್ಮ ಮನೆಯವ್ರ ಸಲುವಾಗಿ, ಯಾಕಂದ್ರೆ ಅವ್ರಿಗೆ ಸ್ವೀಟ್ ಅಂದ್ರೆ ಅಷ್ಟು ಇಷ್ಟ. ನಿದ್ದಿಗಣ್ಣಾಗ ಎದ್ದರು ಭೀ ಕೊಟ್ಟರು ಭೀ ತಿಂತಾರೆ. ಹಾಗಾಗಿ ನಾನು ಹೆಚ್ಚಿಗೆ ಸ್ವೀಟ್ ಮಾಡ್ಕೋತಾ ಇರ್ತೀನಿ. ಇನ್ನು ಮತ್ತು ಅದ್ರೊಳಗೆ ಶುಗರ್ ಹೆಚ್ಚಿಗೆ ಬೇಕಾಯ್ತದ.
ಅದು ಶುಗರ್ ಹಾಕೊಂಡಿದ್ಮೇಲೆ ಚಂದ ಮಿಕ್ಸ್ ಮಾಡ್ಕೋಬೇಕು ನಾವು. ಗ್ಯಾಸ್ ಆನ್ ಏನೂ ಮಾಡಬಾರ್ದು. ಅದೇ ಸ್ವಲ್ಪ ಗರಮ್ ಇರ್ತದಲ್ವ, ಅದರೊಳಗೆ ಹಾಕ್ಕೊಂಡು ಅಂದ್ರೆ ಅದ್ರಾಗ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೋತಾ ಇರಬೇಕು. ಗ್ಯಾಸ್ ಅಸಲು ಆನ್ ಮಾಡಬಾರ್ದು, ಯಾಕಂದ್ರೆ ಸಕ್ಕರೆ ಹಾಕಿರ್ತೇವಲ್ವ, ಅದು ಮೆಲ್ಟಾಗಿ ಮತ್ತೆ ಲೂಸ್ ಆಯ್ತದ, ಉಂಡೆ ಆಗಲ್ಲ. ಅದ್ರ ಸಲುವಾಗಿ ನಾನು ಚಂದ ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ನನ್ಗೆ ಸ್ವಲ್ಪ ಸಕ್ಕರೆ ಕಮ್ಮಿ ಅನ್ನಿಸ್ತು. ಅದ್ರ ಸಲುವಾಗಿ ಇನ್ನೂ ಒಂದು ಸ್ವಲ್ಪ ಹಾಕೀನಿ. ಅಂದ್ರೆ ಅಂದಾಜೇನು 1.5 ಕಪ್ಪಷ್ಟು ತೊಗೊಂಡಿನಲ್ವ ನಾನು, 1 ಕಪ್ಪಷ್ಟು ಹಿಡ್ದದ. ಒಂದು ಕಪ್ಪಿನ ಮೇಲೆ ಒಂದು ಸ್ವಲ್ಪ ಹಿಡ್ದದ, ಒಂದು ಸ್ವಲ್ಪ ತೆಗ್ದಿಟ್ಟೀನಿ ಅಷ್ಟೇ, ಯಾಕಂದ್ರೆ ಜಾಸ್ತಿ ಆಯ್ತದಂತಂದು. ಇನ್ನು ಇದ್ರ ಭೀ ಮತ್ತೊಂದು ಸರ್ತಿ ಮಾಡ್ಬೇಕಂತ ಒಂದು ಸ್ವಲ್ಪ ತೆಗ್ದೀನಿ. ಅಂದ್ರೆ ಟೇಸ್ಟ್ ನೋಡಿ ನೋಡಿ ಮಾಡ್ಲತ್ತೀನಿ, ನಾನೇನು ದೇವ್ರಿಗೆ ಅದು ಮಾಡ್ಲತ್ತಿಲ್ಲ. ಹಾಗಾಗಿ ಈಗ ಒಂದು ಸರ್ತಿ ಅದು ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಟೇಸ್ಟ್ ನೋಡ್ದೆ. ಇನ್ನು ಈ ಥರ ಮೆತ್ತಗಾಗಿರ್ತದೆ. ಸ್ವಲ್ಪ ಸಕ್ಕರೆ ಹಾಕಿದ್ಮೇಲೆ ಪುಡಿ ಪುಡಿ ಆಗಿರ್ತದೆ. ಹಾಗಾಗಿ ಉದುರು ಉದುರು ಅಂತಾರಲ್ವ, ಅದು ಆಗಿರ್ತದೆ. ಅದು ಆಗಿದ್ಮೇಲೆ ನಾವು ಚಂದ ಈ ಥರ ಚಮಚಲಿಂತ ಮ್ಯಾಶ್ ಮಾಡ್ಕೋಬೇಕು. ಅದಕ್ಕೂ ಚಂದ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಬೇಸನ್ ಲಡ್ಡು ಹೆಂಗೆ ಸ್ಮೂತಾಗಿ ಬಾಯಾಗಿಟ್ಟರು ಕರಗಪ್ಲೆ ಇರ್ತದಲ್ವ, ಅದೇ ಥರ ನಾವು ಆ ಥರ ಬರಬೇಕು ಅಂದ್ರೆ ನಾವು ಫಸ್ಟ್ ಇದ್ರಾಗ ಮೇನ್ ಕೈ ಚಮಚಲಿಂತ ಆಡ್ಸೋದೇ ಮೇನ್ ಅದ. ಹಾಗಾಗಿ ಫುಲ್ಲು ಮ್ಯಾಶ್ ಗತ್ಲೆ ಮಾಡ್ಕೋಬೇಕು. ಇನ್ನು ಮಾಡ್ಕೊಂಡಿದ್ಮೇಲೆ ಇನ್ನು ಎಲ್ಲ ಮಿಕ್ಸ್ ಆಯಿತು ಅಂದ್ರೆ ಆಯಿತು, ಲಡ್ಡು ಕಟ್ಟೋದೇ. ನಮ್ಗೆ ಯಾವ ಸೈಜ್ ಬೇಕು ಯಾವುದಿಲ್ಲ ಅದು ನೋಡಿಕೊಂಡು ಲಡ್ಡುಗತ್ಲೆ ಮಾಡ್ಕೊಂಬೋದು, ರೌಂಡ್ ಶೇಪ್ನಾಗ ಮಾಡ್ಕೋಬೋದು. ಆ್ಯಕ್ಚುಲಿ ನಾನು ಬರ್ತದೋ ಇಲ್ಲೋ ಅಂತ ಅಂಜಿಕೆ ಮೇಲೆ ಮಾಡ್ಲತ್ತಿದ್ದ. ಇನ್ನು ಇದು ಮಾಡೋ ಟೈಮಿಗೆ ನಾನು ಈ ಆ್ಯಕ್ಚುಲಿ ಇದು ಮೈಸೂರು ಪಾಕು ಮತ್ತು ಬೇಸನ್ ಲಡ್ಡು ಮಾಡಬೇಕಂತ ಡಾಲ್ಡಾ ತಂದಿದ್ದಲ್ವ, ನಮ್ಮ ಮನೆಯವ್ರು ಇದ್ದಾಗೆ ಮಾಡಬೇಕು ಅಂದ್ಕೊಂಡು ಮಾಡ್ಲತ್ತಿದ್ದ. ಬಟ್ ನಮ್ಮ ಮನೆಯವ್ರು ಹೊರಗೆ ಹೋಗಿರು, ಅವ್ರು ಬರೋ ತನಕ ನಾನು ಮಾಡಿಟ್ರೆ ಆಯಿತು, ಅವ್ರು ಬರೋದು ಕೊಡಬೇಕು ಸ್ವೀಟ್ ಅಂತಂದು. ಇನ್ನು ಈಗ ಸ್ಕೂಲ್ ಭೀ ಸ್ಟಾರ್ಟ್ ಆಯ್ತವಲ್ವ, ಅದ್ರ ಸಲುವಾಗಿ ಈಗ ಟ್ರೈ ಮಾಡ್ದೆ ಅಂದ್ರೆ ಸ್ಕೂಲ್ ಸ್ಟಾರ್ಟ್ ಆಗಿದ್ಮೇಲೆ ಮತ್ತೆ ಯಾವಾಗಾರ ಮಾಡ್ಬೋದು. ಅಂದ್ರೆ ಸ್ನ್ಯಾಕ್ಸಕ್ಕೆ ಬೇಕಲ್ವ ಏನರ ಒಂದೊಂದು ಸ್ವೀಟ್ ಆಗಲಿ, ಇನ್ನು ಮತ್ತು ಬೇರೆದೇ ಮನ್ಯಾಗ ಅಲ್ಲಿ ಮಾಡ್ಬೋದಲ್ವ. ಇನ್ನು ಫ್ರೂಟ್ಸ್ ಒಂದೇ ಅಲ್ಲ, ಮನೆಗಿಂದ ಏನು ಭೀ ಮಾಡಿಕೊಡ್ಬೋದಲ್ವ. ಹಾಗಾಗಿ ಮಾಡಮ್ಮಿ ಟ್ರೈ ಮಾಡಮಂತೆ ಮಾಡ್ಲತ್ತೀನಿ. ಇನ್ನು ಒಂದು ಸ್ವಲ್ಪ ಕೆಳಗಿಂದಷ್ಟೇ ಗರಮ್ ಇತ್ತು, ಅದೆಲ್ಲ ತೊಗೊಂಡು ಒಂದೊಂದಾಗಿ ಲಡ್ಡು ರೌಂಡ್ ರೌಂಡಾಗಿ ಲಡ್ಡು ಮಾಡ್ಕೊಳತ್ತೀನಿ. ಒಂದೆರಡು ಸರ್ತಿ ಹಂಗೆ ಸ್ವಲ್ಪ ಕೈ ಭೀ ಸುಡ್ತದೆ, ಯಾಕಂದ್ರೆ ಸ್ವಲ್ಪ ಗರಮ್ ಇರ್ತದಲ್ವ, ಮತ್ತು ಅದ್ರೊಳಗೆ ಸಕ್ಕರೆ ಹಾಕಿರ್ತೇವೆ, ಇನ್ನೆಷ್ಟು ಗರಮ್ ಆಯ್ತದ. ಬಟ್ ನಾನು ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್, ಫುಲ್ಲು ಅಂದ್ರೆ ಇಷ್ಟು ಸೂಪರಾಗಿವು ಬೇಸನ್ ಲಡ್ಡು ಅಂದ್ರೆ. ನಾನು 1.5 ಕಪ್ಪಷ್ಟು ತೊಗೊಂಡಿನಲ್ವ, ಅದ್ರೊಳಗೆ ಒಂದು 6 7 ಆಗಿವು ಅಷ್ಟೇ. ಅಂದ್ರೆ ಸಣ್ಣ ಸಣ್ಣ ಮಾಡಿನಲ್ವ, ಹಾಗಾಗಿ 6 7 ಆಗ್ಯಾವ ಹಂಗೆ. ಅಷ್ಟು ಲಡ್ಡು ಖಲಾಸಾಗಿವು. ಆ್ಯಕ್ಷನ್ ಒಂದು ಎರಡೇನೋ ಉಳ್ದಾವ ಅಷ್ಟೇ. ಫುಲ್ಲು ಟೇಸ್ಟ್ ಆಗ್ಯಾವ ಅಂತಂದು ನಮ್ಮ ಜಾನು ಸುದ್ದಿಯಾಗ ತಿಂದಳು. ಅಂದ್ರೆ ಹೆಚ್ಚಿಗೆ ಸ್ವೀಟು ಅಮ್ಮು ತಿಂಬಲ್ಲಳು, ಜಾನು ತಿಂತಾಳೆ. ಬಟ್ ಆಕಿ ಭೀ ತಿಂದಳು. ಸೂಪರ್ ಟೇಸ್ಟ್ ಅಂತೂ ಆಗ್ಯಾವ. ಇದೇ ಥರ ಈಸಿಯಾಗಿ ಮಾಡ್ಕೋಬೋದು ಮನೆಗೆ ಬೇಸನ್ ಲಡ್ಡು. ಇನ್ನು ಇಷ್ಟೆಲ್ಲ ಮಾಡ್ಕೊಳತ್ತೀನಲ್ವ, ಅಂದ್ರೆ ಮಾಡಿಕೊಂಡು ರೌಂಡ್ ರೌಂಡ್ ಅಷ್ಟು ಎಷ್ಟಾಯ್ತವ ಅಂತ ನೋಡಿಕೊಂಡು ಅವೆಲ್ಲ ಒಂದೊಂದಾಗಿ ಕಟ್ಕೊಂಡು ಹಾಗೆ ಪ್ಲೇಟ್ನಾಗ ಇಟ್ಕೊಳತ್ತೀನಿ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಸ್ಮೂತಾಗಿ ಇಷ್ಟು ಚಂದ ಬರ್ತಾವಂತಂದು. ಇನ್ನು ಸೂಪರ್ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್, ಮನ್ಯಾಗ ನೀವು ಭೀ ಟ್ರೈ ಮಾಡಿರಿ. ಇನ್ನು ಇವತ್ತಿನ ವೀಡಿಯೋ ನಿಮಗೆಲ್ಲ ಹ್ಯಾಂಗೆ ಇಷ್ಟ ಆಗ್ಯದ ಅಂತಂದು, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ಒಂದು ಇಷ್ಟ ಆದ್ರೆ ಒಂದು ಕಮೆಂಟ್ ಕೂಡ ಮಾಡಿರಿ. ಹಾಗೆ ಇನ್ನು ಯಾರ್ಯಾರೆಲ್ಲ ನೋಡ್ಲತ್ತೀರಿ, ಕೊನೆ ತನಕ ನೋಡಿರಿ, ಅವರಿಗೆಲ್ಲ thank you ಅಂತ ಹೇಳ್ಕೊತಾ, ಮತ್ತು ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ವ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ, ಓಕೆನಾ? ಫುಲ್ಲು ಬಾಳ್ಗೆ ಎಲ್ಲ ಖಾಲಿ ಅಂದ್ರೆ ಅದ್ರಾಗ ಒಂದು ಸ್ವಲ್ಪ ಹಿಟ್ಟು ಉಳ್ದಿಲ್ಲ, ಒಂದು ಸ್ವಲ್ಪ ಎಣ್ಣೆ ಅಂತ ಏನೂ ಇರಲಿಲ್ಲ, ಆಯ್ಲಿ ಆಯ್ಲಿ ಅಂತ ಏನೂ ಇರಲಿಲ್ಲ. ಸೂಪರ್ ಅಂತೂ ಆಗ್ಯವು. ಇನ್ನು ನೋಡ್ಬೋದು ಎಷ್ಟು ಮಾಡೀನಂತ. ಇನ್ನು ಲಾಸ್ಟಿಗೆ ಒಂದು ಸಣ್ಣದಾಗ್ಯದ. ಎಷ್ಟು ಒಂದು 7-8 ಆಗ್ಯಾವ ಅಂತ ಹೇಳಿನಲ್ವ, ಅಷ್ಟೇ ಆಗ್ಯಾವ. ಇನ್ನು ಇಷ್ಟು ಫುಲ್ ಕಲರ್ಸ್ ಮಾಡಿದ್ದೀವಿ. ಇನ್ನು ಸೂಪರ್ ಅಂತ ಆಗ್ಯವು. ಇನ್ನು ನಿಮಗೆ ಎಲ್ಲ ವೀಡಿಯೋ ಇಷ್ಟ ಆಗ್ಯದ ಅನ್ಕೋತೀನಿ. ಬಾಯ್ ಬಾಯ್ ಫ್ರೆಂಡ್ಸ್ ಎಲ್ರಿಗೂ.